ನಮಸ್ಕಾರ ರೀ ಶಿವ ಎಲ್ಲರಿಗೂ. ಇದ ದೇವಸ್ಥಾನ ಒಳಗಡೆ ಹೋಗುದ್ರಿ. ಇದು ದೇವಸ್ಥಾನ ಹೊರಗಿಂದ್ರಿ. ಬನ್ನಿ ಸ್ನೇಹಿತರೆ, ಒಳಗಡೆ ಹೋಗೋಣ. ಸ್ನೇಹಿತರೆ, ಈ ಜಗತ್ತು ಭಗವಂತನ ಅಧೀನ. ನಾವು ಭಗವಂತನ ಯಾವ ರೂಪದಲ್ಲಿ ಯಾವ ಭಾವದಲ್ಲಿ ಪೂಜಿಸುತ್ತೇವೋ ಅದೇ ರೀತಿ ಆತ ನಮಗೆ ದರ್ಶನ ನೀಡುತ್ತಾನೆ. ಅದಕ್ಕಾಗಿಯೇ ವಚನದಲ್ಲಿ ಅವರವರ ಭಾವಕ್ಕೆ ಅವರವರ ಭಕುತಿಗೆ ಅವರವರ ತೆರನಾಗಿ ಇರುತಿಹನು ಶಿವನು. ಹರಿಯ ಭಕ್ತರಿಗೆ ಹರಿ, ಹರನ ಭಕ್ತರಿಗೆ ಹರ. ನರರೇನು ಭಾವಿಪರೋ ಅದರಂತೆ ತೋರುವನು ಎಂದು ಹೇಳಿದ್ದಾರೆ. ಬನ್ನಿ, ಇವತ್ತು ಭಕ್ತರ ಭಾವಕ್ಕೆ ತಕ್ಕಂತೆ ತನ್ನ ನಿಜರೂಪ ತೋರುವ ಖಿಳೆಗಾಂವ್ನ ಶಕ್ತಿಶಾಲಿ ಬಸವಣ್ಣನ ಕಣ್ತುಂಬಿಕೊಂಡು ಅವರ ಮಹಿಮೆಯನ್ನು ಕೇಳಿ ಪಾವನರಾಗೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಐಕಾನ್ ಒತ್ತಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಸುಮಾರು 18ನೇ ಶತಮಾನದಿಂದ ಪೂಜಿಸಲ್ಪಡುವ ಶ್ರೀ ಖಿಳೆಗಾಂವನ ಬಸವಣ್ಣನು ಸ್ವಯಂಭೂ ಉದ್ಭವ ಮೂರ್ತಿಯಾಗಿದ್ದು, ಅತ್ಯಂತ ವಿಶಾಲವಾದ ಪ್ರದೇಶದಲ್ಲಿ ನಿರ್ಮಿಸಲಾಗಿರುವ ಈ ದೇವಸ್ಥಾನದ ಸಭಾಮಂಟಪ, ದೀಪಸ್ತಂಭ, ಪ್ರಾಂಗಣ, ಗೋಪುರ, ಗರ್ಭಗುಡಿಯನ್ನು ಮತ್ತು ಪ್ರದಕ್ಷಿಣೆಯ ಪಥವನ್ನು ಒಳಗೊಂಡಿದೆ. ಈ ಬಸವಣ್ಣನಿಗೆ ಬ್ಯಾಳಿ ಪೂಜೆ ಎಂದರೆ ತುಂಬ ಇಷ್ಟ. ಇಲ್ಲಿಗೆ ಬಂದು ಬಸವಣ್ಣನಿಗೆ ಬೇಳೆ ಪೂಜೆ ಮಾಡುವುದರಿಂದ ಎಷ್ಟೇ ಕಷ್ಟಕರ ಸಮಸ್ಯೆ ಇದ್ದರೂ ಕೂಡ ಆ ಸಮಸ್ಯೆ ದೂರವಾಗುತ್ತದೆ ಎಂದು ಹೇಳಲಾಗುತ್ತದೆ. ಅಕ್ಕಿ, ತೊಗರಿಬೇಳೆ, ಬೇಳೆ ಸೇರಿಸಿ ಈ ಬಸವಣ್ಣನಿಗೆ ಅಲಂಕಾರ ಮಾಡಲಾಗುತ್ತೆ ಸ್ನೇಹಿತರೆ. ಈ ಬಸವಣ್ಣನ ಅಲಂಕಾರ ನೋಡುವುದೇ ಒಂದು ಸೌಭಾಗ್ಯ ಎಂದು ಹೇಳಿದರೂ ತಪ್ಪಾಗಲಾರದು ಸ್ನೇಹಿತರೆ. ಸ್ನೇಹಿತರೆ, ಈ ಕ್ಷೇತ್ರದಲ್ಲಿ ಬಸವಣ್ಣನ ದೇವಸ್ಥಾನ ನಿರ್ಮಿಸಿರುವುದರ ಹಿಂದೆ ಒಂದು ಕಥೆ ಇದೆ ಸ್ನೇಹಿತರೆ. ಬಹಳ ವರ್ಷಗಳ ಹಿಂದೆ ಈ ಊರಲ್ಲಿ ಡವಳಪ್ಪ ಹಾಗೂ ಶಿವಮ್ಮ ಎಂಬ ದಂಪತಿಗಳು ವಾಸ ಮಾಡುತ್ತಿದ್ದರು. ಇವರಿಗೆ ಇಬ್ಬರು ಮಕ್ಕಳು ಇದ್ದರು.
ಆಕಳುಗಳನ್ನು ಮೇಯಿಸುವುದು ಇವರ ವೃತ್ತಿ ಜೀವನವಾಗಿತ್ತು. ಡವಳಪ್ಪ ಅಜ್ಜನವರು ದಿನಾಲು ತಮ್ಮ ಆಕಳುಗಳನ್ನು ಕಾಡಿಗೆ ಮೇಯಿಸುವುದಕ್ಕೆ ಒಯ್ಯುತ್ತಿದ್ದರು. ದಿನಾ ಸಂಜೆ ದೊಡ್ಡಿಯ ಒಳಗೆ ಆಕಳುಗಳನ್ನು ಕಟ್ಟುತ್ತಿದ್ದರು. ಹೀಗೆ ದಿನ ಕಳೆದಂತೆ ಡವಳಪ್ಪನಿಗೆ ಒಂದು ಚಿಂತೆ ಕಾಡತೊಡಗಿತು. ಅದು ಏನೆಂದರೆ ಎಲ್ಲ ಆಕಳುಗಳು ಹಾಲು ಕೊಡುತ್ತಿದ್ದವು. ಒಂದು ಆಕಳು ಮಾತ್ರ ಹಾಲು ಕೊಡುತ್ತಿರಲಿಲ್ಲ. ಡವಳಪ್ಪ ಅಜ್ಜನು ಎಂದಿನಂತೆ ಕಾಡಿಗೆ ಹಸುಗಳನ್ನು ಮೇಯಿಸಲು ಒಯ್ಯುತ್ತಾನೆ. ಆ ಹಾಲು ಕೊಡದೆ ಇರುವ ಆಕಳ ಮೇಲೆ ಒಂದು ಕಣ್ಣು ಇಟ್ಟಿರುತ್ತಾನೆ. ಏಕೆಂದರೆ ಆಕಳ ಹಾಲನ್ನು ಯಾರಾದರೂ ಕಳುವು ಮಾಡುತ್ತಿರಬಹುದೆಂದು. ಸಂಜೆಯಾಯಿತು. ಆಕಳು ಅವನ ಮುಂದೆಯೇ ಮೇಯುತ್ತಿತ್ತು. ಡವಳಪ್ಪ ಅಜ್ಜನಿಗೆ ಇನ್ನೂ ಚಿಂತೆಯಾಯಿತು. ಏಕೆಂದರೆ ಎಲ್ಲ ಆಕಳುಗಳು ಅವನ ಮುಂದೆಯೇ ಮೇಯುತ್ತಿತ್ತು. ಆ ಹಾಲು ಕೊಡದೇ ಇರುವ ಆಕಳು ಕೂಡ ಅವನ ಮುಂದೆಯೇ ಮೇಯುತ್ತಿತ್ತು. ಸಂಜೆಯಾಗತೊಡಗಿದಂತೆ ಎಲ್ಲ ಆಕಳುಗಳನ್ನು ದಡ್ಡಿಯ ಒಳಗೆ ಕಟ್ಟುತ್ತಾನೆ. ಆ ರಾತ್ರಿ ಬಹು ಎಚ್ಚರದಿಂದ ಕಾಯುತ್ತಿರುತ್ತಾನೆ. ಏಕೆಂದರೆ ರಾತ್ರಿ ಆಕಳು ಎಲ್ಲಿ ಹೋಗುತ್ತದೆ ಎಂದು. ಸ್ವಲ್ಪ ಸಮಯದ ನಂತರ ಆಕಳು ಕಾಡಿನೊಳಗೆ ಹೋಗತೊಡಗಿತು. ಡವಳಪ್ಪ ಅಜ್ಜನು ಅದರ ಹಿಂದೆಯೇ ಹೋಗತೊಡಗಿದ. ಸ್ವಲ್ಪ ದೂರ ಹೋದ ಮೇಲೆ ಕಾಡಿನಲ್ಲಿ ಒಂದು ಹುತ್ತವಿತ್ತು. ಆ ಹುತ್ತದ ಮೇಲೆ ಆಕಳು ಹಾಲನ್ನೆರೆಯುತ್ತಿತ್ತು. ಡವಳಪ್ಪಜ್ಜನು ಒಂದು ಕ್ಷಣ ಅದನ್ನು ನೋಡಿ ಆಶ್ಚರ್ಯಚಕಿತನಾದ ಸ್ನೇಹಿತರೆ. ಆಕಳನ್ನು ದೊಡ್ಡಿಯೊಳಗೆ ತಂದು ಕಟ್ಟಿ ಮಲಗುತ್ತಾನೆ. ಅವತ್ತು ರಾತ್ರಿ ಸಾಕ್ಷಾತ್ ಬಸವಣ್ಣನು ಅವನ ಕನಸಿನಲ್ಲಿ ಬಂದು ಹೇಳುತ್ತಾನೆ, ನಿನ್ನ ಆಕಳು ಹಾಲು ಎರೆಯುತ್ತಿರುವ ಆ ಹುತ್ತದ ಒಳಗೆ ನಾನು ನೆಲೆಸಿದ್ದೇನೆ. ಆ ಹುತ್ತವನ್ನು ಒಡೆದು ನನ್ನನ್ನು ಹೊರತೆಗೆದು ಪೂಜೆ ಮಾಡು ಎಂದು ಹೇಳುವಷ್ಟರಲ್ಲಿ ಅವನಿಗೆ ಎಚ್ಚರವಾಗುತ್ತದೆ. ಮುಂಜಾನೆ ಎದ್ದು ತನ್ನ ಹೆಂಡತಿ ಮಕ್ಕಳಿಗೆ ಹೇಳುತ್ತಾನೆ, ನನಗೆ ನಿನ್ನೆ ರಾತ್ರಿ ಒಂದು ಕನಸು ಬಿದ್ದಿತ್ತು. ಆ ಕನಸಿನಲ್ಲಿ ಸಾಕ್ಷಾತ್ ಬಸವಣ್ಣನು ಬಂದು ಹೇಳುತ್ತಾನೆ, ನಿನ್ನ ಆಕಳು ಹಾಲು ಎರೆಯುತ್ತಿರುವ ಆ ಹುತ್ತದ ಒಳಗೆ ನಾನು ನೆಲೆಸಿದ್ದೇನೆ, ನನ್ನನ್ನು ಹೊರಗೆ ತೆಗೆದು ಪೂಜೆ ಮಾಡು ಎಂದು ನನ್ನ ಕನಸಿನಲ್ಲಿ ಬಂದು ಆ ಬಸವಣ್ಣ ಹೇಳಿದ್ದಾನೆ ಎಂದು ತನ್ನ ಹೆಂಡತಿ ಮಕ್ಕಳಿಗೆ ಹೇಳುತ್ತಾನೆ ಸ್ನೇಹಿತರೆ. ಕೂಡಲೇ ಆ ಹುತ್ತದ ಬಳಿ ಹೋಗಿ ಆ ಹುತ್ತವನ್ನು ಒಡೆದು ನೋಡುತ್ತಾರೆ. ಅಲ್ಲಿ ಕಲ್ಲಿನ ಬಸವನು ಉದ್ಭವವಾಗುತ್ತಾನೆ.
ಡವಳಪ್ಪ ಅಜ್ಜನಿಗೆ ಫುಲ್ ಖುಷಿ ಆಗಿಬಿಡ್ತೈತ್ರಿ. ಡವಳಪ್ಪ ಅಜ್ಜ ಮೊದಲ ಶಿವನ ಭಕ್ತ ಆಗಿರ್ತಾನ್ರಿ. ಡವಳಪ್ಪ ಅಜ್ಜ ದಿನಾಲು ಮಡಿಯಿಂದ ಅಗ್ರಣಿಯಿಂದ ನೀರನ್ನು ತಂದು ಆ ಬಸವಣ್ಣನ ಪೂಜೆ ಮಾಡ್ತಾನ್ರಿ. ಆದ್ರೆ ಆ ಬಸವಣ್ಣನ ಆಕಾರ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತೊಡಗುತ್ತದೆ ಸ್ನೇಹಿತರೆ. ಈ ವಿಷಯವು ಎಲ್ಲ ಊರಿನ ಜನರಿಗೂ ಆದಷ್ಟು ಬೇಗ ಹರಡುತ್ತದೆ ಸ್ನೇಹಿತರೆ. ಹುತ್ತದ ಒಳಗೆ ಸಿಕ್ಕ ಬಸವಣ್ಣನು, ಕಲ್ಲಿನ ಬಸವಣ್ಣನು ಬೆಳೆಯುತ್ತಿರುವುದು ಎಲ್ಲ ಜನಕ್ಕೆ ಗೊತ್ತಾಗುತ್ತದೆ. ಇದೇ ವಿಷಯವು ಬಿಜಾಪುರದ ಆದಿಲ್ ಶಾಹಿಗೂ ಗೊತ್ತಾಗುತ್ತದೆ. ಬಿಜಾಪುರದ ಆದಿಲ್ ಶಾಹಿಯು ಈ ಬಸವಣ್ಣನ ಪರೀಕ್ಷೆ ಮಾಡುವುದಕ್ಕಾಗಿ ತನ್ನ ಸೈನ್ಯದೊಂದಿಗೆ ಈ ಖಿಳೆಗಾಂವಕ್ಕೆ ಬರುತ್ತಾನೆ. ಬಂದಾಗ ಅಲ್ಲಿನ ಜನಕ್ಕೆ ಹೇಳುತ್ತಾನೆ, ನೀವೇನು ಹುಚ್ಚರದಿರೋ ಏನು ಶಾನ್ಯರದಿರೋ, ಕಲ್ಲಿನ ಬಸವಣ್ಣನು ಎಂದಾದರೂ ಬೆಳೆಯುವುದಕ್ಕೆ ಸಾಧ್ಯವೇ ಎಂದು ಹೇಳಿದನು. ಇದನ್ನೇ ಪರೀಕ್ಷೆ ಮಾಡುವ ಸಲುವಾಗಿ ಆ ಬಸವಣ್ಣನ ಡುಬ್ಬದ ಮೇಲೆ ಎರಡು ಹರಿತವಾದ ಆಯುಧವನ್ನು ಚುಚ್ಚುತ್ತಾನೆ ಸ್ನೇಹಿತರೆ. ಆ ಚುಚ್ಚಿದ ಮೇಲೆ ಒಂದು ಕಡೆ ಹಾಲು ಬರುತ್ತದೆ, ಮತ್ತೊಂದು ಕಡೆ ರಕ್ತ ಬರುತ್ತದೆ ಸ್ನೇಹಿತರೆ. ಅದನ್ನು ಕಂಡು ಆ ಆದಿಲ್ ಶಾಹಿ ಬೆಚ್ಚಿ ಬೆರಗಾಗುತ್ತಾನೆ. ಬೆರಗಾಗಿ, ಬಸವಣ್ಣನೇ, ನನ್ನ ಕಡೆಯಿಂದ ತಪ್ಪಾಯಿತು, ನನ್ನನ್ನು ಕ್ಷಮಿಸಿಬಿಡು, ನನ್ನನ್ನು ಮನ್ನಿಸಿಬಿಡು ಎಂದು ಆ ಬಸವಣ್ಣನ ಪಾದಕ್ಕೆ ಶರಣಾಗುತ್ತಾನೆ. ಮತ್ತು ಈ ಆದಿಲ್ ಶಾಹಿಯು ಈ ಬಸವಣ್ಣನ ಗುಡಿಯನ್ನು ಕಟ್ಟಿಸುತ್ತಾನೆ ಎಂದು ಹೇಳಲಾಗುತ್ತದೆ. ಆದ್ದರಿಂದಲೇ ಈ ಬಸವಣ್ಣನ ಗುಡಿಯು ಮಸೀದಿಯ ಆಕಾರದಲ್ಲಿ ಇದೆ ಎಂದು ಹೇಳಲಾಗುತ್ತದೆ. ಯುಗಾದಿ ದಿನದಂದು ಇಲ್ಲಿ ಜಾತ್ರೆ ಇರುತ್ತದೆ ಸ್ನೇಹಿತರೆ. ಮತ್ತು ಶ್ರಾವಣ ಮಾಸದಲ್ಲಿ ಒಂದು ತಿಂಗಳುಗಳ ಕಾಲ ಇಲ್ಲಿ ನಿರಂತರ ಬಸವಣ್ಣನಿಗೆ ಅಲಂಕಾರ ನಡೆಯುತ್ತದೆ ಮತ್ತು ಒಂದು ತಿಂಗಳ ಕಾಲ ಇಲ್ಲಿ ಜಾತ್ರೆ ಇರುತ್ತದೆ. ಈ ಬಸವಣ್ಣನ ಅಲಂಕಾರ ನೋಡುವುದೇ ಒಂದು ಪುಣ್ಯ ಸ್ನೇಹಿತರೆ.
ಇಲ್ಲಿ ಕೋಲೆಗಳೇನು ಕಾಣ್ತಾವ್ರಲ್ಲ, ಅಲ್ಲಿ ಬಂದ ಭಕ್ತರಿಗೆ ಉಳ್ಕೊಳಕ್ಕೆ ಅವಕಾಶ ಇರ್ತೈತ್ರಿ. ದೇವಸ್ಥಾನದ ಹಿಂದಿನ ಭಾಗ. ಸ್ನೇಹಿತರೆ, ಈ ಪೌಳಿ ಏನು ಕಾಣತೈತ್ರಲ್ಲ, ಇದರಲ್ಲೇ ಪೈಲ ಅನ್ನ ದಾಸೋಹ ಮಾಡ್ತಿದ್ರಿ. ಈಗ ದಾಸೋಹಕ್ಕೆ ಒಂದು ಭವನ ಬೇರೆ ಕಟ್ಟ್ಯಾರ್ರಿ, ಅದನ್ನು ಮುಂದೆ ತೋರಿಸ್ತೀನಿ ರೀ. ಇದು ತೆಂಗಿನಕಾಯಿ ಒಡೆಯುವ ಸ್ಥಳ ನೋಡ್ರಿ. ಆದಿಲ್ ಶಾಹಿ ಬಸವಣ್ಣನಿಗೆ ಕ್ಷಮೆ ಕೇಳಿದ್ದು. ಸ್ನೇಹಿತರೆ, ವಿಡಿಯೋ ಫುಲ್ ಲೆಂತಿ ಆಗಂತಲೇ ರೀ ಎರಡು ಭಾಗ ಮಾಡೀನಿ ರೀ.